Bheemanna ಖಂಡ್ರೆಯವರ ಅಧ್ಯಕ್ಷತೆಯಲ್ಲಿಯೇ ಅದ್ಧೂರಿಯಾಗಿ ನಡೆದಿದ್ದು ಎಲ್ಲರಿಗೂ ಗೊತ್ತಿರುವಂಥ ಸಂಗತಿ. ಮತ್ತು ಪ್ರತಿಯೊಂದು ಚನ್ನಬಸವ ಪಟ್ಟದ್ದೇವರು ಯಾವುದೇ ಸಂಕಲ್ಪ ಮಾಡಿದರೂ ಅದನ್ನು ಭೀಮಣ್ಣ ಖಂಡ್ರೆಯವರು ಅದನ್ನು ಅವರಿಗೆ ಸಾಥ್ ಕೊಟ್ಟು ಆ ಕೆಲಸವನ್ನು ಪೂರ್ತಿಯಾಗಿ ಮಾಡುವಂಥ ಒಂದು ಶಕ್ತಿ, ಅವರ ಭಕ್ತಿಯನ್ನು ಅರ್ಪಿಸ್ತಾ ಇದ್ದರು. ಅಂಥ ಭೀಮಣ್ಣ ಖಂಡ್ರೆಯವರು ಇವತ್ತು ನಮ್ಮಿಂದ ಅಗಲಿದ್ದಾರೆ. ಅವರು ಯಾವಾಗಲೂ ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ, ಅನುಭವ ಮಂಟಪಕ್ಕೆ ಎಲ್ಲ ರೀತಿಯಿಂದಲೂ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅಂಥ ಭೀಮಣ್ಣ ಖಂಡ್ರೆಯವರು ಇವತ್ತು ಶತಾಯುಷಿಗಳಾಗಿ ನಮ್ಮಿಂದ ಅಗಲಿದ್ದಾರೆ. ಸಮ ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿ ಭಾಳ ಅಮೂಲ್ಯವಾದಂಥ ಸೇವೆಯನ್ನು ಅವರು ಸಲ್ಲಿಸಿದ್ದಾರೆ. ಯಾರೂ ಮರಿಲಾರದಂಥ ಸೇವೆಯನ್ನು ಅವರು ಸಲ್ಲಿಸಿದ್ದಾರೆ. ಅಷ್ಟೇ ಅಲ್ಲ, ಅವರ ಇಡೀ ಕರ್ನಾಟಕದಲ್ಲಿಯೇ ಎಲ್ಲ ರಂಗದಲ್ಲಿ ಕಾರ್ಯ ಮಾಡಿದಂಥವರು ಭೀಮಣ್ಣ ಖಂಡ್ರೆಯವರು. ಧಾರ್ಮಿಕ, ಶೈಕ್ಷಣಿಕ, ರಾಜಕೀಯ, ಸಾಮಾಜಿಕ ಎಲ್ಲ ರೀತಿಯಿಂದಲೂ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಅಂಥವ್ರು ಶತಾಯುಷಿಯಾಗಿ ನಮ್ಮಿಂದ ಅಗಲಿದ್ದು ನಮ್ಮ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ನಮ್ಮ ಸಮಾಜಕ್ಕೆ ಬಹಳ ತುಂಬಲಾರದಂಥ ಹಾನಿ ಉಂಟಾಗಿದೆ. ಆ ಅಂಥ ಭೀಮಣ್ಣ ಖಂಡ್ರೆಯವರು ಇವತ್ತು ಅಂತಿಮ ಸಂಸ್ಕಾರ ಹನ್ನೊಂದು ಗಂಟೆಗೆ ಇಲ್ಲಿ ಎಲ್ಲ ಸಹ ದರ್ಶನಕ್ಕೆ ಇಡಲಾಗ್ತದೆ. ಅಲ್ಲಿಂದ ಮೆರವಣಿಗೆ ಮುಖಾಂತರ ಅಕ್ಕ ಮಹಾದೇವಿ ಸರ್ಕಲ್ಲು, ಗ Basaveshwara circle, Gandhi circle, Ambedkar circle ಮುಖಾಂತರ ಶಾಂತಿಧಾಮಕ್ಕೆ ತಲುಪ್ತದೆ. ಅಲ್ಲಿ ಲಿಂಗ ಆ ಸರ್ಕಾರ ಗೌರವದೊಂದಿಗೆ ಅವರಿಗೆ ಅಂತಿಮ ಕ್ರಿಯೆ ನಡೆಸಲಾಗ್ತದೆ. ನಂತರ ಲಿಂಗಾಯತ ಧರ್ಮದ ವಿಧಿವಿಧಾನದಂತೆ ಅಂತಿಮ ಸಂಸ್ಕಾರವನ್ನು ನಡೆಸಲಾಗ್ತದೆ. ವಿಭೂತಿಯಿಂದ, ಪತ್ರಿ, ಪುಷ್ಪ, ಹೂವಿಂದ ಅವರ ಅಂತಿಮ ಸಂಸ್ಕಾರ ನಡೀತದೆ. ಆ ಅಂಥ ಸಂಸ್ ಶಾ ಎಲ್ಲರೂ ಶಾಂತತೆಯಿಂದ, ಸಮಾಧಾನದಿಂದ ಆ ಸಂಸ್ಕಾರವನ್ನು ಪೂರ್ಣಗೊಳಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ.